Hi friends, welcome back to my channel. ಹೇಗಿದ್ದೀರೆಲ್ಲರೂ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ನನ್ನ ಮಗನ ಕಾಲೇಜು ಇನೋಗ್ರೇಷನ್ ಇದೆ. ನಾನು, ನನ್ನ ಮಗಳು ಮತ್ತು ನನ್ನ ಹಸ್ಬೆಂಡ್ ಹೋಗ್ತಾ ಇದ್ದೀವಿ. ಅದು ಹೊಸ ಕಾಲೇಜು, ಇವಾಗಲಷ್ಟೇ ಓಪನ್ ಮಾಡ್ತಾ ಇದ್ದಾರೆ. ಇನೋಗ್ರೇಷನ್ ಇರೋದ್ರಿಂದ ಎಲ್ಲರನ್ನೂ ಇನ್ವೈಟ್ ಮಾಡಿದ್ದಾರೆ, ಪೇರೆಂಟ್ಸ್ನೆಲ್ಲ. ನಾವಿವಾಗ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಹೊಸ ಕಾಲೇಜು, ನನ್ನ ಮಗ ಇಂಜಿನಿಯರಿಂಗ್ ಓದ್ತಾ ಇದ್ದಾನೆ. ಹೊಸ ಕಾಲೇಜು, ಅದರ ಇನೋಗ್ರೇಷನ್ ಇದೆ ನೋಡಿ. ಇವಾಗ ನಾವು ಬಂದ್ವಿ ಕಾಲೇಜ್ ಹತ್ರ. ಮುಂದೆಗಡೆ ಈ ರೀತಿ ಬೋರ್ಡ್ ಹಾಕಿದ್ದಾರೆ ದೊಡ್ಡದಾಗಿ. ಇದ್ರ ಒಳಗಡೆ ನಾವಿವಾಗ ಹೋಗಬೇಕು. ಅದೊಂದು ಹಳ್ಳಿನಲ್ಲಿ ಇರೋದು ಹೊಸ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜ್ ಅದು. ಈ ವರ್ಷದಿಂದನೇ ಪ್ರಾರಂಭ ಮಾಡ್ತಾ ಇದ್ದಾರೆ. ಅಲ್ಲಿನೇ ನನ್ನ ಮಗನಿಗೆ ಇಂಜಿನಿಯರಿಂಗ್ ಸೀಟ್ ಸಿಕ್ಕಿರೋದು. ಅದು ಇನೋಗ್ರೇಷನ್ಗೆ ಇವಾಗ ನಾವು ಹೋಗ್ತಾ ಇದ್ದೀವಿ, ಒಳಗಡೆ ಹೋಗ್ತಾ ಇದ್ದೀವಿ. ನೋಡಿ, ಈ ರೀತಿ ಇದೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ ಕಾಲೇಜು ಗೊತ್ತಾ? ಎಲ್ಲ ಸುತ್ತಮುತ್ತ ಎಲ್ಲ ಫುಲ್ಲು ಗ್ರೀನರಿ ಇದೆ. ತುಂಬ ಅಂದರೆ ತುಂಬ ವಿಶಾಲವಾಗಿ ಚೆನ್ನಾಗಿದೆ ಹೊಸ ಕಾಲೇಜು. ನಾವಿವಾಗ ಗೇಟಿಂದ ಒಳಗಡೆ ಬ ಹೋಗ್ತಾ ಇದ್ದೀವಿ. ನೋಡಿ ಹೇಗಿದೆ ಕಾಲೇಜ್ ಅಂತ ಕಮೆಂಟ್ ಮಾಡಿ. ಇನ್ನೂ ಕಟ್ತಾ ಇದ್ದಾರೆ, ಹಾಸ್ಟೆಲ್ ಎಲ್ಲ ಕಟ್ತಾ ಇದ್ದಾರೆ. ನೋಡಿ, ಈ ಕಡೆ ಇರೋದೆಲ್ಲ ಹಾಸ್ಟೆಲ್ಲು. ಹಾಸ್ಟೆಲ್ಲು, ಕ್ಯಾಂಟೀನ್ ಇದೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಕಾಲೇಜು. ನಾನೇನು ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡ್ಕೊಂಡಿದ್ದೀನಿ. ಕಾಲೇಜ್ ಓಪನಿಂಗ್ ಇತ್ತಲ್ಲ, ಅದು ನೋಡೋದಕ್ಕೆ ಹೋಗಿದ್ವಿ. ನೋಡಿ, ನಾವು ಹೋದ ತಕ್ಷಣ ಇಲ್ಲಿ ಮಿಲಿಟರಿ ಬ್ಯಾಂಡ್ ಕೂಡ ಇತ್ತು. ಒಬ್ರೊಬ್ರು ಬಂದರೂ ಕೂಡ ಅವರು ಬಾರಿಸ್ತಾಯಿದ್ರು. ತುಂಬ ಚೆನ್ನಾಗಿತ್ತು ಅದು ನೋಡೋಕ್ಕೆ. ನೋಡಿ ಕಾಲೇಜ್ ಹೇಗಿದೆ ಅಂತ. ನೋಡಿ, ಇವನೇ ನನ್ನ ಮಗ. ಈ ವರ್ಷನೇ ಫಸ್ಟ್ ಇಯರ್ ಇಂಜಿನಿಯರಿಂಗ್ ಸೇರ್ಕೊಂಡಿದ್ದಾನೆ. ನಾವೇನು ಜಾಸ್ತಿ ಹೊತ್ತಿರಲಿಲ್ಲ, ಬೇಗನೆ ಹೋಗಿ ಬಂದುಬಿಟ್ವಿ. ತುಂಬ ಡ್ಯಾನ್ಸ್ ಎಲ್ಲ ಇತ್ತು, ಮುಂದೆಗಡೆನೆ ಕುತ್ಕೊಂಡಿದ್ದೀವಿ. ಜಾಸ್ತಿ ಜನ ಪೇರೆಂಟ್ಸ್ ಬಂದಿರಲಿಲ್ಲ, ಸ್ಟೂಡೆಂಟ್ಸೇ ಇದ್ದರು. ಸ್ವಲ್ಪ ಜನ ಪೇರೆಂಟ್ಸ್ ಮಾತ್ರ ಬಂದಿದ್ದರು. ನೋಡಿ, ಇವಾಗ ಗೆಸ್ಟ್ ಎಲ್ಲ ಬರ್ತಾ ಇದ್ದಾರೆ. ಈ ಕಾಲೇಜ್ ಇರೋದು ಯಲಹಂಕದಲ್ಲಿ.
ಎಲ್ಲ ಗೆಸ್ಟ್ಗಳೆಲ್ಲ ಬಂದರು. ನಾವು ಸ್ವಲ್ಪ ಬೇಗನೆ ಹೋಗಿದ್ವಿ. ಇಲ್ಲಿಂದ ಹೋಗೋಕ್ಕೆ ತುಂಬ ಸ್ವಲ್ಪ ದೂರ ಆಗುತ್ತೆ, ಅದಕ್ಕೆ ನಾವು ಸ್ವಲ್ಪ ಬೇಗನೆ ಹೋಗಿ ಕುತ್ಕೊಂಡು ಮುಂದೆನೇ ಕುತ್ಕೊಂಡಿದ್ವಿ. ಎಲ್ಲ ಗೆಸ್ಟ್ಗಳೆಲ್ಲ ಬಂದು ಎಲ್ಲ ಸ್ಟೇಜ್ ಮೇಲೆ ಹೋಗ್ತಾ ಇದ್ದಾರೆ. ಹಾಗೇನೆ ಸಾರಿ ಫ್ರೆಂಡ್ಸ್, ಇಷ್ಟು ದಿನ ವಿಡಿಯೋ ಹಾಕಿಲ್ಲ, ಯಾಕೆಂದರೆ ನನ್ನ ಫೋನ್ ಪ್ರಾಬ್ಲಮ್ ಆಯಿತು. ಮತ್ತು ನಾನು ಹೊಸ ಫೋನ್ ತಗೊಂಡೆ, ಅದರಿಂದ ಸ್ವಲ್ಪ ವಿಡಿಯೋ ಹಾಕೋದು ಲೇಟ್ ಆಯಿತು.
ಸಮಾರಂಭ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಬಂದಿರುವಂತಹ ನಮ್ಮ ಎಲ್ಲ ಅತಿಥಿ ಅಭ್ಯಾಗತರು, ಆಗಮಿಸಿರುವಂತಹ ತಮ್ಮೆಲ್ಲರೂ ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಆತ್ಮೀಯ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಮೊದಲನೆಯದಾಗಿ ಜೋರಾದ ಚಪ್ಪಾಳೆ ಬರಲಿ ತಮ್ಮೆಲ್ಲರಿಗೂ ಕೂಡ. ಅದರ ಜೊತೆಗೆ ನಮ್ಮ ಅತಿಥಿ ಅಭ್ಯಾಗತರು ಬಂದಾಗಿನಿಂದ ಅವರು ಬರೋದಕ್ಕೂ ಮೊದಲು ಕೂಡ ನಮ್ಮೆಲ್ಲರನ್ನ ಸ್ವಾಗತಿಸಿದ್ದು ನಮ್ಮ ನೆಚ್ಚಿನ ಮಿಲಿಟರಿ ಬ್ಯಾಂಡ್. ಹಾಗಾಗಿ ಮಿಲಿಟರಿ ಬ್ಯಾಂಡ್ ಅವ್ರಿಗೊಮ್ಮೆ ಜೋರಾದ ಚಪ್ಪಾಳೆ ಬರಲಿ ದಯವಿಟ್ಟು. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಹಲವಾರು ಗಣ್ಯರು, ಅತಿಥಿ ಅಭ್ಯಾಗತರು ಬಂದಿದ್ದಾರೆ.
ಮತ್ತು ಡ್ಯಾನ್ಸ್ ಕೂಡ ಇತ್ತು, ತುಂಬ ಚೆನ್ನಾಗಿತ್ತು. ಸ್ಟಾರ್ಟಿಂಗ್ ಒಂದು ಡ್ಯಾನ್ಸ್ ಮಾತ್ರ ನಾವು ನೋಡಿದ್ದು, ಮತ್ತು ಸ್ಟೂಡೆಂಟ್ಸ್ ಎಲ್ಲ ಡ್ಯಾನ್ಸ್ ಮಾಡಿದ್ರು, ಅದನ್ಯಾವುದು ನಾವು ನೋಡಲಿಲ್ಲ. ಸ್ವಲ್ಪ ಅಲ್ಲಿಂದ ಇಲ್ಲಿಗೆ ಬರೋದಕ್ಕೆ ಬಸ್ಸಲ್ಲಿ ಬರಬೇಕು, ದೂರ ಆಗುತ್ತೆ, ಲೇಟ್ ಆಗುತ್ತೆ ಅಂತ ಹೇಳಿ ಬೇಗ ಬಂದುಬಿಟ್ವಿ. ನೋಡಿ, ಡ್ಯಾನ್ಸ್ ಮ್ಯೂಸಿಕ್ ಹಾಕೋದ್ರಿಂದ ಕಾಪಿ ರೈಟಿಂಗ್ ಬರುತ್ತೆ, ಅದಕ್ಕೆ ಮ್ಯೂಸಿಕ್ ಕಟ್ ಮಾಡಿದ್ದೀನಿ. ಸ್ಟಾರ್ಟಿಂಗ್ ಡ್ಯಾನ್ಸ್ ನೋಡಿಬಿಟ್ಟು ಮತ್ತು ಊಟ ಎಲ್ಲ ಅರೇಂಜ್ ಮಾಡಿದರು. ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ಊಟ ಮಾಡಿಬಿಟ್ಟು ನಾವು ಬೇಗನೆ ಬಂದುಬಿಟ್ವಿ. ನನ್ನ ಮಗ ಅಲ್ಲೇ ಇದ್ದ. ಫುಲ್ ಫಂಕ್ಷನ್ ಮುಗಿದ ಮೇಲೆ ಅವನು ಬಂದ. ಅವ್ರದ್ದೇ ಕಾಲೇಜ್ ಬಸ್ ಇದೆ, ಅದರಲ್ಲಿನೇ ಡ್ರಾಪ್ ಮಾಡ್ತಾರೆ. ಅವ್ನು ನಾಲ್ಕು ಗಂಟೆಗೆ ಬಂದ, ನಾವು ಮಧ್ಯಾಹ್ನನೇ ಎರಡು ಗಂಟೆಗೆ ಬಂದುಬಿಟ್ವಿ ಊಟ ಮಾಡಿ. ಫಸ್ಟ್ ಡ್ಯಾನ್ಸ್ ನೋಡಿ ದೀಪಾರಾಧನೆ ಆದಮೇಲೆ ನಾವು ಬಂದುಬಿಟ್ವಿ. ದೀಪ ಹಚ್ಚೋಕ್ಕೆ ಮುಂಚೆ ಸ್ಟಾರ್ಟಿಂಗು ಡ್ಯಾನ್ಸ್ ಇದು ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿತ್ತು ಡ್ಯಾನ್ಸು. ಮ್ಯೂಸಿಕ್ ಹಾಕಿದ್ರೆ ನಿಮಗೂ ತುಂಬ ಇಷ್ಟ ಆಗ್ತಾಯಿತ್ತು, ಆದರೆ ಕಾಪಿರೈಟ್ ಬರೋದ್ರಿಂದ ಹಾಕೋಕ್ಕಾಗೋದಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಮತ್ತು ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಲೈಕ್ ಬಟನ್ ಒತ್ತಿ. ನನಗೇನಾದರೂ ಹೇಳಬೇಕು ಅಂದರೆ ಕಮೆಂಟ್ ಮೂಲಕ ಹೇಳಿ. ಇಷ್ಟು ದಿವಸ ವಿಡಿಯೋ ಹಾಕಿಲ್ಲ, ನಿಮಗೆಲ್ಲ ಸಾರಿ ಕೇಳ್ತೀನಿ. ಸ್ವಲ್ಪ ಪ್ರಾಬ್ಲಮ್ ಇತ್ತು, ಮತ್ತು ಹುಷಾರು ಕೂಡ ಇರಲಿಲ್ಲ, ಅದಕ್ಕೋಸ್ಕರ ಇಷ್ಟು ದಿವಸ ಲೇಟ್ ಆಯಿತು. ಇನ್ಮೇಲೆ ಕಂಟಿನ್ಯೂಸ್ ವಿಡಿಯೋಸ್ ಹಾಕ್ಕೊಂಡು ಹೋಗ್ತಾ ಇರ್ತೀನಿ. ಏನಾದರೂ ತಪ್ಪಿದರೆ ಕಮೆಂಟ್ ಮೂಲಕ ನನಗೆ ತಿಳಿಸಿ, ಯಾವ ಥರ ವಿಡಿಯೋ ಮಾಡಬೇಕಂತ ಹೇಳಿ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್ ಡ್ಯಾನ್ಸ್ ಎಲ್ಲ ನೋಡಿ. ಕೊಡವ ಡ್ಯಾನ್ಸ್ ಆಡ್ತಾಯಿದ್ದಾರೆ, ಸ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು.
ಸ್ವಲ್ಪ ಡ್ಯಾನ್ಸ್ನ ನೋಡಿ ದೀಪ ಎಲ್ಲ ಹಚ್ಚಿದ್ಮೇಲೆ ಊಟ ಮಾಡಿಕೊಂಡು ಬಂದುಬಿಟ್ವಿ ನಾವು. ಮತ್ತೆ ನಾನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಸ್ವಲ್ಪ ಕಾಲೇಜ್ ಮಾತ್ರ ತೋರಿಸಿದ್ದೀನಿ. ಪೂರ್ತಿ ಅಲ್ಲಿ ತುಂಬ ಚೆನ್ನಾಗಿತ್ತು. ಇನ್ನೂ ಸ್ವಲ್ಪ ಹೊತ್ತು ಇರ್ಬೇಕು ಅನಿಸ್ತಾ ಇತ್ತು, ಆದರೆ ಬಸ್ಸು ಸಿಗೋದಿಲ್ಲ, ಆ ಕಡೆಗೆ ಬಸ್ ಅಷ್ಟಿಲ್ಲ. ನಾವು ಬರೋವಾಗ ಬಸ್ ಕೂಡ ಇರಲಿಲ್ಲ. ಸರಿ, ಕಾಲೇಜ್ ಬಸ್ನವರೇ ನಮಗೆ ಡ್ರಾಪ್ ಮಾಡಿದ್ರು, ಪೇರೆಂಟ್ಸ್ಗೆಲ್ಲ ಅವರೇ ಡ್ರಾಪ್ ಮಾಡಿದ್ರು. ಯಲಹಂಕ ತನಕ ಡ್ರಾಪ್ ಮಾಡಿದ್ರು. ಅಲ್ಲಿಂದ ಮತ್ತೆ ಬಸ್ಸಲ್ಲಿ ನಾವು ವಾಪಸ್ ಬರಬೇಕಾಗಿತ್ತು. ಅದಕ್ಕೆ ಬೇಗ ಬಂದುಬಿಟ್ವಿ, ಜಾಸ್ತಿ ಅಲ್ಲಿ ಇರಲಿಲ್ಲ ಕಾಲೇಜಲ್ಲಿ. ನೋಡಿ, ಈ ಡ್ಯಾನ್ಸ್ ಅಂತೂ ನನಗೆ ತುಂಬ ಇಷ್ಟ ಆಯಿತು. ಲಾಸ್ಟಲ್ಲಿ ಯಕ್ಷಗಾನ ಅವ್ರು ಬರ್ತಾರೆ, ಸಖತ್ತಾಗಿತ್ತು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿತ್ತು ಅಂದರೆ ನಾನು ಎಷ್ಟು ಸತಿ ನೋಡಿಬಿಟ್ಟಿದ್ದೀನೋ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಇದು. ನಾನು ಅಷ್ಟು ಡ್ಯಾನ್ಸ್ ಎಲ್ಲ ನೋಡೋದಿಲ್ಲ, ಆದರೆ ಈ ಡ್ಯಾನ್ಸ್ ಮಾತ್ರ ತುಂಬ ಚೆನ್ನಾಗಿತ್ತು, ಅದಕ್ಕೆ ವಿಡಿಯೋ ಮಾಡಿಕೊಂಡೆ. ನಿಮಗೆಲ್ಲ ಇಷ್ಟ ಆಯ್ತಾ ಅಂತೇಳಿ. ಮ್ಯೂಸಿಕ್ ಹಾಕಿದರೆ ಇನ್ನೂ ಚೆನ್ನಾಗಿರ್ತಾಯಿತ್ತು, ಆದರೆ ಮ್ಯೂಸಿಕ್ ಆ್ಯಡ್ ಮಾಡೋಂಗಿಲ್ಲ, ಏನು ಮಾಡೋದು. ಊಟ ಮಾಡೋದು ಕೂಡ ನಾನು ವಿಡಿಯೋ ಮಾಡಲಿಲ್ಲ, ತುಂಬ ಮಕ್ಕಳಿದ್ರು, ಅಲ್ಲಿ ಕೂಡ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಮಾತ್ರ ವಿಡಿಯೋ ಮಾಡಿಕೊಂಡು ಊಟ ಮಾಡಿ ಬಂದ್ವಿ. ಲಾಸ್ಟಲ್ಲಿ ಸ್ವಲ್ಪ ಒಂದು ಸ್ವಲ್ಪ ಕಾಲೇಜ್ ಮಾತ್ರ ತೋರಿಸಿದ್ದೀನಿ. ನಾವು ಮನೆಗೆ ಬರೋ ಅಷ್ಟರಲ್ಲೇ ಆಗಲೇ ಆರು ಗಂಟೆ ಆಗಿತ್ತು. ಅಲ್ಲಿ ಎರಡು ಗಂಟೆಗೆ ಬಿಟ್ಟರು, ಇಲ್ಲಿಗೆ ಬರೋಕೆ ಆರು ಗಂಟೆ ಆಯಿತು. ಇನ್ನೂ ಲೇಟ್ ಆದರೆ ತುಂಬ ಲೇಟ್ ಆಗಿಬಿಡುತ್ತೆ ಅಂತ ಬೇಗನೆ ಬಂದುಬಿಟ್ವಿ. ಮತ್ತು ಫ್ರೆಂಡ್ಸ್, ಹೇಗಿದೆ ಕಾಲೇಜ್ ಅಂತ ಕಮೆಂಟ್ ಮಾಡಿ ಹೇಳಿ. ಇದು ನ್ಯೂ ಕಾಲೇಜು, ಯಾರಾದರೂ ಜಾಯ್ನ್ ಆಗೋರಿದ್ದರೂ ಕೂಡ ಜಾಯ್ನ್ ಆಗ್ಬೋದು. ಇಂಜಿನಿಯರಿಂಗ್ ಕಾಲೇಜ್ ಇದು, ತುಂಬ ಚೆನ್ನಾಗಿದೆ. Aditya college of engineering technology ಅಂತ ನ್ಯೂ ಕಾಲೇಜು ಹೊಸ್ದಾಗಿ ಲಾಂಚ್ ಮಾಡಿದ್ದಾರೆ. ಯಲಹಂಕ ಕೋಗಿಲಿನಲ್ಲೂ ಒಂದು ಕಾಲೇಜ್ ಇದೆ. ಇದು ಸ್ವಲ್ಪ ಒಳಗಡೆ ಹೋಗಬೇಕು, ಕಾಮಾಕ್ಷಿಪುರ ಅಂತ. ಯಲಹಂಕ ಕಡೆಯಿಂದನೇ ಹೋಗಬೇಕು. ರಾಜನಕುಂಟೆ ಹೋಗಿ ಕಾಮಾಕ್ಷಿಪುರ ಹೋದರೆ ಅಲ್ಲಿ ಹೊಸದಾಗಿ ಕಟ್ಟಿದ್ದಾರೆ. ಅಲ್ಲಿನೇ ನನ್ನ ಮಗನಿಗೆ ಸೀಟ್ ಸಿಕ್ತು. ಸಿ ಇ ಟಿ ಎಕ್ಸಾಮ್ ಬರೆದ ಮೇಲೆ ಅವನಿಗೆ ಸಿಕ್ಕಿರೋದು ಸೀಟಿದು. ತುಂಬ ಚೆನ್ನಾಗಿದೆ. ಫಸ್ಟ್ ಬ್ಯಾಚ್ ಇವ್ರದ್ದೇನೆ, ನನ್ನ ಮಗಂದೇ ಫಸ್ಟ್ ಬ್ಯಾಚು. ಕಾಲೇಜ್ ಮಾತ್ರ ತುಂಬ ಚೆನ್ನಾಗಿದೆ. ಯಾರಾದರೂ ಜಾಯಿನ್ ಮಾಡೋರಿದ್ದರೆ ಸ್ಟೂಡೆಂಟು ಜಾಯಿನ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ಕಾಲೇಜು. ಟೀಚರ್ಸ್ ಕೂಡ ಅಷ್ಟೇ, ಎಲ್ಲರೂ ತುಂಬ ಪಾಠ ಚೆನ್ನಾಗಿ ಹೇಳ್ಕೊಡ್ತಾರೆ. ಆಗಲೇ ಎರಡು ತಿಂಗಳಾಯಿತು ಪಾಠ ಸ್ಟಾರ್ಟ್ ಮಾಡಿ, ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ಯಾರಾದರೂ ಜಾಯ್ನ್ ಆಗೋ ಮಕ್ಕಳಿದ್ರೆ ಅವ್ರಿಗೆ ಶೇರ್ ಮಾಡಿ. Aditya College of Engineering and Technology ಅಂತ. ನನ್ನ ಮಗ ಇದರಲ್ಲಿ ಇನ್ಫಾರ್ಮೇಷನ್ ಸೈನ್ಸ್ ಆ್ಯಂಡ್ ಇಂಜಿನಿಯರಿಂಗ್ ತೊಗೊಂಡಿದ್ದಾನೆ. ಕಂಪ್ಯೂಟ್ರ್ ಸೈನ್ಸ್ ಬೇಕು ಅಂತ ತುಂಬ ಆಸೆ ಇತ್ತು, ಆದರೆ ಏನು ಮಾಡೋಕ್ಕಾಗಲ್ಲ. ಸಿ ಇ ಟಿ ಕಡೆಯಿಂದ ಸೆಲೆಕ್ಟ್ ಆಗೋದ್ರಿಂದ ಇನ್ಫಾರ್ಮೇಷನ್ ಸೈನ್ಸ್ ಸಿಕ್ಕಿದೆ. ಪರವಾಗಿಲ್ಲ, ಅದು ಚೆನ್ನಾಗಿದೆ ಓದೋಕ್ಕೆ. ಮತ್ತು ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಗೊತ್ತು ನಾನು ವಿಡಿಯೋ ರೆಗ್ಯುಲರಾಗಿ ಹಾಕ್ತಾ ಇಲ್ಲ, ಸ್ವಲ್ಪ ಪ್ರಾಬ್ಲಮಿಂದ ಆಗ್ತಾಯಿಲ್ಲ. ಇವಾಗ ಹಾಕ್ಕೊಂಡು ಹೋಗ್ತೀನಿ, ಸ್ವಲ್ಪ ನನಗೆ ಸಪೋರ್ಟ್ ಮಾಡಿ. ಏನಾದರೂ ಹೇಳೋದಿದ್ದರೆ ಕಮೆಂಟ್ ಮಾಡಿ ಹೇಳಿ. ಇವಾಗ ಇವಾಗ ಚಾನಲ್ ಸ್ಟಾರ್ಟ್ ಮಾಡಿ ವಿಡಿಯೋಗಳು ಹಾಕ್ತಾ ಇರೋದಕ್ಕೆ ಆಚೆಗಡೆ ವಿಡಿಯೋ ಮಾಡೋದಕ್ಕೆ ಸ್ವಲ್ಪ ಭಯ ಆಗ್ತಾಯಿದೆ, ಫೋನ್ ಕಿತ್ಕೊಂಡು ಹೋಗ್ಬಿಡ್ತಾರೆ ಅಂತ. ಅದಕ್ಕೆ ಸ್ವಲ್ಪ ಆಚೆಗಡೆ ಜಾಸ್ತಿ ವಿಡಿಯೋ ಮಾಡಲ್ಲ, ಎಲ್ಲೋದ್ರೂ ವಿಡಿಯೋ ಮಾಡೋದಿಲ್ಲ ನಾನು. ಇದು ಕಾಲೇಜ್ ಒಳಗಡೆ ಆಗಿರೋದ್ರಿಂದ ವಿಡಿಯೋ ಮಾಡಿದ್ದೀನಿ, ಇಲ್ಲಾಂದರೆ ಆಚೆ ನಾನು ಹೋದರೆ ಫೋನ್ನೇ ತೆಗಿಯೋದಿಲ್ಲ, ಈಚೆ ಬ್ಯಾಗಿಂದ ಫೋನೇ ತೆಗಿಯೋದಿಲ್ಲ. ಅದರಿಂದ ನಿಮಗೆ ಯಾವ ವಿಡಿಯೋನೂ ಹಾಕೋಕ್ಕಾಗೋದಿಲ್ಲ. ಯಾರು ಕೂಡ ವಿಡಿಯೋ ಮಾಡಿಕೊಡೋರು ಇಲ್ಲ ನನಗೆ, ನಾನೇ ಮಾಡ್ಕೊಬೇಕು. ಆದ್ದರಿಂದ ಒಬ್ಬಳೇ ಆಗಿರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತೈತೆ. ಇನ್ಮೇಲೆ ಟ್ರೈ ಮಾಡ್ತೀನಿ. ನೋಡಿ, ಇವಾಗ ದೀಪಾರಾಧನೆ ನಡೀತಾ ಇದೆ, ಎಲ್ಲ ಗೆಸ್ಟ್ಗಳೆಲ್ಲ ಬಂದಿದ್ದಾರೆ. ಓಕೆ ಫ್ರೆಂಡ್ಸ್, ನಾನಿವ ಇವಾಗ ಮ್ಯೂಸಿಕ್ ಆ್ಯಡ್ ಮಾಡ್ತೀನಿ, ನೀವು ನೋಡಿ. ನನ್ನ ಚಾನಲ್ ಇಷ್ಟ ಆದರೆ ನನಗೆ ಸಪೋರ್ಟ್ ಮಾಡಿ. ಯಾವ ರೀತಿ ವಿಡಿಯೋ ಮಾಡಬೇಕು ಅಂತ ನನಗೆ ಸಜೆಷನ್ ಮಾಡಿ. ಏನಾದರೂ ಮಾತಾಡೋದ್ರಲ್ಲಿ ತಪ್ಪಿದರೆ ಕೂಡ ಹೇಳಿ, ನಾನು ಅದನ್ನು ತಿದ್ಕೊಳ್ತೀನಿ. ನಾವಿನ್ನು ಈ ಫ ಇದನ್ನು ಮುಗಿಸ್ಕೊಂಡು ಊಟ ಮಾಡಿ ಮನೆಗೆ ಹೊರಡ್ತೀವಿ. ಮನೆಗೆ ಹೋಗ್ತಾ ಇರೋದೇನು ನಾನು ವಿಡಿಯೋ ಮಾಡಿಲ್ಲ. ಲಾಸ್ಟಲ್ಲಿ ಸ್ವಲ್ಪ ಒಂಚೂರು ಕಾಲೇಜು ಮಾತ್ರ ತೋರಿಸಿದ್ದೀನಿ. ಕಾಲೇಜ್ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. Okay friends, bye, take care.